ಛಾವಣಿಗೆ ತಾನು ಛಾವಣಿ ಎನ್ನುವ ಅಹಂಕಾರವಿತ್ತು. ಆದರೆ ಅದರ ಮೇಲೆ ಇನ್ನೊಂದು ಅಂತಸ್ತು ನಿರ್ಮಾಣವಾದಾಗ ಹಳೆ ಛಾವಣಿ ಬರೀ ನೆಲವಾಯಿತು. ಟೀಮ್ ಇಂಡಿಯಾದ ಕಥೆಯೂ ಈಗ ಹೀಗೆಯೇ ಆಗಿದೆ. ನಮ್ಮ ಬ್ಯಾಟಿಂಗ್ ಲೈನಪ್ ಬಗ್ಗೆ ನಮಗೆ ಬಹಳ ಹೆಮ್ಮೆಯಿತ್ತು. ಆದರೆ ರಚಿನ್ ರವೀಂದ್ರ, ಕೇನ್ ವಿಲಿಯಮ್ಸನ್ ಅಥವಾ ಮ್ಯಾಟ್ ಹೆನ್ರಿ ಅವರಂತಹ ಘಟಾನುಘಟಿ ಆಟಗಾರರಿಲ್ಲದ ನ್ಯೂಜಿಲೆಂಡ್ನ ಈ ಬಿ ತಂಡ ಭಾರತವನ್ನು ಭಾರತದಲ್ಲೇ ಮೊದಲ ಬಾರಿಗೆ ಸೋಲಿಸಿ ಇತಿಹಾಸ ನಿರ್ಮಿಸಿದೆ. 1988ರಿಂದ ನಾವು ಸತತವಾಗಿ ಸರಣಿಗಳನ್ನು ಆಡುತ್ತಿದ್ದೇವೆ. ಪ್ರತಿ 3ರಿಂದ 5 ವರ್ಷಕ್ಕೊಮ್ಮೆ ನ್ಯೂಜಿಲೆಂಡ್ ಬರುತ್ತದೆ. ಆದರೆ ಭಾರತ ಅವರನ್ನು ಸೋಲಿಸುತ್ತಿತ್ತು. ಆದರೆ 2026ರಲ್ಲಿ ಇದು ಮೊದಲ ಬಾರಿ ಭಾರತ ತನ್ನ ನೆಲದಲ್ಲೇ ಮಂಡಿಯೂರಿತು. ಸೋಲಿನ ಕಹಿ ಮತ್ತು ಪ್ರಶ್ನೆಗಳ ಸುರಿಮಳೆ. ravindra jadeja ರನ್ ಗಳಿಸಿ ಅಥವಾ ವಿಕೆಟ್ ತೆಗೆದು ಯುಗಗಳೇ ಕಳೆದಂತಿದೆ. ಅವರ ಫಾರ್ಮ್ ದೊಡ್ಡ ಪ್ರಶ್ನೆಯಾಗಿದೆ. ಕುಲದೀಪ್ ಯಾದವ್, ಬ್ಯಾಟರ್ಗಳು ನಿಮ್ಮನ್ನು ಇಷ್ಟೊಂದು ಸುಲಭವಾಗಿ ರೀಡ್ ಮಾಡುತ್ತಿರುವುದು ಹೇಗೆ? ಡೇರಿಯಲ್ ಮಿಚೆಲ್, ಈತ ಭಾರತಕ್ಕೆ ಮತ್ತೊಬ್ಬ ಟ್ರಾವಿಸ್ ಹೆಡ್ ಆಗಿಬಿಟ್ಟಿದ್ದಾನೆ. ಧರ್ಮಶಾಲಾ, ಮುಂಬೈ, ರಾಜ್ಕೋಟ್ ಹೀಗೆ ಎಲ್ಲಿ ಆಡಿದರೂ ಭಾರತದ ವಿರುದ್ಧ ರನ್ ಮಳೆ ಸುರಿಸುವುದು ಇವನಿಗೆ ಹವ್ಯಾಸವಾಗಿಬಿಟ್ಟಿದೆ. ಇದು ನಿಜಕ್ಕೂ ದೊಡ್ಡ ತಲೆನೋವು. ರೋಹಿತ್ ಮತ್ತು ಅಯ್ಯರ್. ರೋಹಿತ್ ಅವರ ವಯಸ್ಸು ಮತ್ತು ಫಾರ್ಮ್ ಬಗ್ಗೆ ಚರ್ಚೆ ಶುರುವಾಗಿದೆ. ಶ್ರೇಯಸ್ ಅಯ್ಯರ್ ಇಲ್ಲಿಯೂ ವಿಫಲರಾಗುವ ಮೂಲಕ ಟಿ20 ಸರಣಿಗೆ ಇಶಾನ್ ಕಿಶನ್ ಅವರ ಹಾದಿಯನ್ನು ಸುಗಮಗೊಳಿಸಿದ್ದಾರೆ. ಸಿರಾಜ್, ವಿಕೆಟ್ ಕಬಳಿಸಲು ನೀವು ವಿಫಲರಾಗುತ್ತಿದ್ದೀರಿ. ವಿರಾಟ್ the chase master. ತಂಡ ಸೋತರೂ virat kohli ತಾನೇಕೆ ಶ್ರೇಷ್ಠ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. 54ನೇ ಏಕದಿನ ಶತಕ, 85ನೇ ಅಂತಾರಾಷ್ಟ್ರೀಯ ಶತಕ. ಕಳೆದ 9 ಇನ್ನಿಂಗ್ಸ್ಗಳಲ್ಲಿ ಇದು ಅವರ ನಾಲ್ಕನೇ ಶತಕ. ವಿರಾಟ್ ಲಂಡನ್ನಲ್ಲಿ ಸೆಟಲ್ ಆಗಿದ್ದಾರೆ, ಕ್ರಿಕೆಟ್ ಮರೆತಿದ್ದಾರೆ ಎಂದು ಟ್ರೋಲ್ ಮಾಡಿದವರಿಗೆ ಇದು ಕಪಾಳಮೋಕ್ಷ. ಟೆಸ್ಟ್ ತಂಡಕ್ಕೆ ವಿರಾಟ್ ವಾಪಸ್ ಬರಲೇಬೇಕು. ಅವರಿಗಿಂತ ಉತ್ತಮ ಆಟಗಾರ ನಮ್ಮ ಬಳಿ ಯಾರೂ ಇಲ್ಲ. ಐದು ಪ್ರಮುಖ ತಂಡಗಳ ವಿರುದ್ಧ 10ಕ್ಕೂ ಹೆಚ್ಚು ಶತಕ ಸಿಡಿಸಿದ ಏಕೈಕ ಆಟಗಾರ ಇವರು. ಹರ್ಷಿತ್ ರಾಣಾ ಭರವಸೆಯ ಕಿಡಿ. ಹರ್ಷಿತ್ ರಾಣಾ ಅವರ 43 ಎಸೆತಗಳ 52 ರನ್ ಮತ್ತು ಬೌಲಿಂಗ್ ಪ್ರದರ್ಶನ ಅದ್ಭುತ. ಟ್ರೋಲ್ ಮಾಡುವವರಿಗೆ ಪರ್ಫಾರ್ಮೆನ್ಸ್ ಮೂಲಕವೇ ಉತ್ತರ ನೀಡುತ್ತೇನೆ ಎಂದು ಅವರು ಹೇಳಿದ್ದನ್ನು ನಿಜ ಮಾಡಿ ತೋರಿಸಿದ್ದಾರೆ. ಬ್ಯಾಟಿಂಗ್ನಲ್ಲೂ ಮಿಂಚುವ ಮೂಲಕ ಅವರು ಅರ್ಷದೀಪ್ ಸಿಂಗ್ಗೆ ಪ್ರಬಲ ಪೈಪೋಟಿ ನೀಡುತ್ತಿದ್ದಾರೆ. ಗಂಭೀರ್ ಎರಾ ಮತ್ತು ಆತಂಕ. ಗೌತಮ್ ಗಂಭೀರ್ ಕೋಚ್ ಆದ ಮೇಲೆ ಸೋಲುಗಳ ಸರಣಿಯೇ ಮುಂದುವರಿದಿದೆ. ಶ್ರೀಲಂಕಾ ವಿರುದ್ಧ ಏಕದಿನ ಸರಣಿ ಸೋತವು, ಆಸ್ಟ್ರೇಲಿಯಾ ವಿರುದ್ಧ ಸೋತವು, ಈಗ ನ್ಯೂಜಿಲೆಂಡ್ ವಿರುದ್ಧವೂ ಸೋತಿದ್ದೇವೆ. ಗಿಲ್ ಅವರಿಗೆ ನಾಯಕತ್ವ ಸಾಬೀತುಪಡಿಸಲು ಇದೊಂದು ದೊಡ್ಡ ಅವಕಾಶವಾಗಿತ್ತು. ಆದರೆ ಇಂಪ್ಯಾಕ್ಟ್ ಕಾಣಲಿಲ್ಲ. 337 ರನ್ ಬೆನ್ನಟ್ಟುವಾಗ 71ಕ್ಕೆ 4 ವಿಕೆಟ್. ರೋಹಿತ್, ಗಿಲ್, ಅಯ್ಯರ್, ರಾಹುಲ್ ಕಳೆದುಕೊಂಡಿದ್ದು ಸೋಲಿಗೆ ಮುಖ್ಯ ಕಾರಣ. ನಿತೀಶ್ ರೆಡ್ಡಿ ಉತ್ತಮವಾಗಿ ಆಡಿದರೂ ಹಾರ್ದಿಕ್ ಪಾಂಡ್ಯ ಅವರ ಬೌಲಿಂಗ್ ಕೊರತೆ.